ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಪುಳಿಯೋಗರೆ ಪೌಡ್ರು ಒಗ್ಗರಣೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ನಾನು ಮೊದಲಿಗೆ ಪುಳಿಯೋಗರೆ ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವತ್ತು ಒಗ್ಗರಣೆ ಹಾಕೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತಂದರೆ ಹುಣಸೆ ಹುಳಿ, ಪುಳಿಯೋಗರೆ ಪೌಡ್ರು, ಹಾಗೆಯೇ ಒಣಕೊಬ್ಬರಿ, ಒಣಮೆಣಸಿನ್ಕಾಯಿ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಬೆಲ್ಲ, ಕಡಲೆಬೀಜ, ಹಾಗೆ ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಹಾಗೆ ಒಗ್ಗರಣೆಗೆ ಸಾಸಿವೆ ಎಣ್ಣೆ ಮತ್ತು ಕರಿಬೇವು. ಇಷ್ಟು ಪದಾರ್ಥಗಳು ಕೂಡ ಒಗ್ಗರಣೆಗೋಸ್ಕರ ಬೇಕಾಗುವಂಥ ವಸ್ತುಗಳು ಫ್ರೆಂಡ್ಸ್. ಈಗ ಒಗ್ಗರಣೆ ಮಾಡೋದು ಹೇಗೆ ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಗ್ಗರಣೆಗೆ ನಮಗೆ ಸಾಸಿವೆ ಎಣ್ಣೆನ ತಗೊಳ್ಳೋಣ. ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ ತೊಗೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಬಾಣಲಿಗೆ ಇವಾಗ ನಾವು ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾವು ಕಲಸಿಟ್ಟಿರೋಂಥ ಹುಣಸೆ ಹಣ್ಣನ್ನು ರಸನ ಅದಕ್ಕೆ ಕುದಿಯೋಕ್ಕೆ ಹಾಕೋಣ. ಹುಣಸೆ ಹಣ್ಣಿನ ರಸವನ್ನು ಅದಕ್ಕೆ ಹಾಕಿಬಿಟ್ಟು ಅದು ಚೆನ್ನಾಗಿ ಕುದಿ ಬರೋವರೆಗೂ ಅದು ಒಂದು ಸೈಡ್ಗೆ ಕುದೀತಾ ಇರಲಿ. ಇನ್ನೊಂದು ಸೈಡು ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಇನ್ನೊಂದು ಬಾಣಲೆಯಲ್ಲಿ ನಾವು ಒಗ್ಗರಣೆಗೆ ರೆಡಿ ಮಾಡಿಕೊಂಡು ಅದಕ್ಕೆ ಎಣ್ಣೆನ ಹಾಕೋಣ. ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಕಡಲೆಬೀಜ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಇದನ್ನೆಲ್ಲನೂ ಕೂಡ ನಾವು ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್. ಇದೆಲ್ಲ ಸೇರಿಸಿದ್ದಾಗಿದ್ದ ನಂತರ ನಾವು ಕೊನೆಯಲ್ಲಿ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ಳೋಣ. ಯಾಕೆ ಅಂತಂತಂದರೆ ಅದು ತುಂಬ ಬೇಗ ಕಪ್ಪಾಗಿಬಿಡುತ್ತೆ. ಆ ಕಾರಣದಿಂದ ನಾವು ಕೊನೆಯಲ್ಲಿ ಅದನ್ನು ಸೇರಿಸ್ಕೋಬೇಕು. ಈ ಥರ ನೀವು ಪುಳಿಯೋಗರೆ ಪೌಡ್ರ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಯಾವಾಗ ಬೇಕೋ ಆವಾಗ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮಾತ್ರ ನೀವು ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ಎತ್ತಿಟ್ಕೊಂಡ್ರಿ ಅಂತಂತಂದರೆ ಅದು ಒಂದು ತಿಂಗಳಾದ್ರೂ ಕೂಡ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನೋಡಿ, ಹುಣಸೆ ಹುಳಿಗೆ ನಾವು ಬೆಲ್ಲನ ಸೇರಿಸ್ಕೊಳ್ಳೋಣ. ಅದು ಬೆಲ್ಲ ಆ ಕಡೆಗೆ ಕುದೀತಾ ಇರಲಿ. ಅದು ಒಂದು ಸ್ವಲ್ಪ ಚೆನ್ನಾಗಿ ಒಂದು ಎಳೆಯಷ್ಟು ಅಂಟು ಬರೋ ಥರನೂ ಚೆನ್ನಾಗಿ ಕುದಿಬೇಕು ಅದು ಹುಣಸೆ ಹುಳಿ. ಅದು ಆ ಕಡೆ ಕುದೀತಾ ಇದ್ದಂಗೆನೇ ನಾವು ಈ ಕಡೆಗೆ ಪುಡಿ ಮಾಡಿ ಇಟ್ಕೊಂಡಿರ್ತಿದ್ವಲ್ಲ ಪುಳಿಯೋಗರೆ ಪೌಡ್ರು, ಆ ಪೌಡ್ರನ್ನ ನಾವು ಈಗ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಿದ್ವಲ್ಲ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಆಮೇಲೆ ನಾವು ಅದನ್ನು ಹುಣಸೆ ಹುಳಿಗೆ ಸೇರಿಸ್ಬೇಕು. ಎಲ್ಲಾದರೂ ಇವಾಗ ನಾವು ಟ್ರಿಪ್ಪಿಗೆ ಅದಕ್ಕೆಲ್ಲ ಹೋಗ್ತೀವಲ್ಲ, ಆ ಸಮಯದಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಣ ಕೊಬ್ಬರಿ ಕೂಡ ಕೊನೆಯಲ್ಲಿ ಸೇರಿಸ್ತಾ ಇದ್ದೀನಿ. ಕೊಬ್ಬರಿನೂ ಅಷ್ಟೇ ನಾವು ಕೊನೆಯಲ್ಲಿ ಸೇರಿಸ್ಕೋಬೇಕು, ಮೊದಲಿಗೆ ಸೇರ್ಸೋಕ್ಕೆ ಹೋಗಬಾರ್ದು. ಈಗ ಹುಣಸೆ ಹುಳಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ.
ಅದು ಮೊದಲಿಗೆ ಸ್ವಲ್ಪನೇ ಹಾಕ್ಕೋಬೇಕು, ಆಮೇಲೆ ನೀವು ಟೇಸ್ಟ್ ನೋಡಿಕೊಂಡು ಆಮೇಲೆ ಸೇರಿಸ್ಕೊಳ್ಳಿ. ಯಾಕಂದರೆ ಜಾಸ್ತಿ ಆಯಿತು ಅಂದರೆ ತೊಂದರೆ ಆಗುತ್ತೆ. ಆ ಕಾರಣದಿಂದ ಈಗ ನೋಡಿ, ಒಗ್ಗರಣೆ ಮಾಡಿ ಇಟ್ಕೊಂಡಿರೋವಂಥ ಪುಳಿಯೋಗರೆ ಪುಡಿನ ನಾವು ಇದಕ್ಕೆ ಹುಣಸೆ ಹುಳಿಗೆ ಸೇರಿಸ್ಕೊಳ್ಳೋಣ. ಹುಣಸೆ ಹುಳಿಗೆ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ನಾವು ಕೈ ಆಡಿಸ್ತಾ ಬರಬೇಕು. ಅದು ಯಾವುದೇ ಕಾರಣಕ್ಕೂ ತಳ ಹತ್ತಬಾರ್ದು. ತಳ ಹತ್ತಿತ್ತು ಅಂತಂತಂದರೆ ಅದು ಟೇಸ್ಟು ಚೆನ್ನಾಗಿರೋದಿಲ್ಲ, ಹಾಗೆಯೇ ಕಪ್ಪು ಕೂಡ ಆಗುತ್ತೆ. ಆ ಕಾರಣದಿಂದ ನಾವು ನಿಧಾನ ಉರಿಯಲ್ಲಿ ನಿಧಾನವಾಗಿ ಕೈ ಆಡಿಸ್ತಾನೆ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಹುಣಸೆ ಹುಳಿಯಲ್ಲಿ ಅದು ಎಷ್ಟು ಚೆನ್ನಾಗಿ ಕುದೀತೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮೇಲ್ಗಡೆಗೆ ಎಣ್ಣೆ ತೇಲಬೇಕು, ಆ ಥರ ಎಣ್ಣೆ ತೇಲೋವರೆಗೂ ಕೂಡ ನಾವು ಅದನ್ನು ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಪುಳಿಯೋಗರೆ ಗೊಜ್ಜು ಇವಾಗ ರೆಡಿ ಆಯಿತು. ಈ ಥರ ನೀವು ರೆಡಿ ಮಾಡಿ ಇಟ್ಕೊಂಡ್ರಿ ಅಂತಂತಂದರೆ ಒಂದು ತಿಂಗಳವರೆಗೂ ಕೂಡ ಹಾಗೆ ಚೆನ್ನಾಗಿ ಇಟ್ಕೋಬೋದು ಫ್ರೆಂಡ್ಸ್. ಎಲ್ಲಾದರೂ ಟ್ರಿಪ್ಗೆ ಅದಕ್ಕೆಲ್ಲ ಹೋದಾಗ ನೀವು ಈ ಥರ ಮಾಡ್ಕೊಂಡು ಹೋದ್ರಿ ಅಂತಂತಂದರೆ ನೀವು ಯಾವಾಗ ಬೇಕೋ ಆವಾಗ ಸ್ವಲ್ಪ ಅನ್ನ ಮಾಡಿಕೊಂಡು ಅನ್ನಕ್ಕೆ ನೀವು ಈ ಗೊಜ್ಜನ್ನು ಕಲಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಆ ತಕ್ಷಣಕ್ಕೆ ರೆಡಿ ಮಾಡ್ಕೋಬೇಕು ಅನ್ನೋ ಅಂಥದ್ದೇನೂ ಇರಲ್ಲ, ಫ್ರೆಶ್ ಆಗಿಯೂ ಇರುತ್ತೆ. ಆ ಕಾರಣದಿಂದ ಮನೆಯಲ್ಲೇ ತಯಾರಿಸಿರೋವಂಥ ಪುಳಿಯೋಗರೆ ಗೊಜ್ಜನ್ನು ನೀವು ಕೂಡ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ ಫ್ರೆಂಡ್ಸ್.